ಬರ್ಬೇಕು ಅಂತ ಹೇಳಿದ್ದೆ ಅಣ್ಣಾಜಿ ಈಗ ನೆಕ್ಸ್ಟ್ ಮೂರ್ ಮಂದಿ ಬಂದೇ ಬರ್ತಾರ ನಾ ಹೇಳಿದ ಮಾತು ಎಂದು ಸುಳ್ಳಾಗಲಿಲ್ಲ ಅಲ್ಲ ಸರ್ ಆದಿಶಕ್ತಿ ಉದ್ದಮದಿ ಅಷ್ಟು ಸತ್ಯ ದೇವತೆ ನೋಡಿ ಸರ್ ನಿಜವಾಗ್ಲು ಇವತ್ತೇನೆ ಡಿಲಿವರಿ ಆಗಿದ್ದು ಇವತ್ತೇನೆ ಡಿಲಿವರಿ ಆಗಿದ್ದು ಹಾಗಾಗಿ ಅಣ್ಣಾಜಿ ಮಾದೇವ ಬಗ್ಗೆ ನಿಮ್ ಎಲ್ಲರಿಗೂ ಗೊತ್ತೈತಿ ನಾವು ಹೇಳೋದಲ್ಲ ಆಕ್ಚುಲಿ ನನಗೆ ಪ್ರಾರಂಭದೊಳಗ ಈ ಭಾಗ ಏನೈತಂತ ಗೊತ್ತಿರಲಿಲ್ಲ ಈ ತಾಯಿ ಶಕ್ತಿ ಏನೈತೆ ಏನೈತಂತು ನನಗೆ ಗೊತ್ತಿರ್ಲಿಲ್ಲ ನಿಜವಾಗ್ಲು ಕೂಡ ಬಹುತೇಕ ಈ ಭಾಗಕ್ಕ ಈ ಊರಿಗೆ ಬಂದಾಗ ಆ ಶಕ್ತಿ ಏನೈತೆ ಏನೈತ ನಾವೆಲ್ಲರೂ ಕೂಡ ಅದನ್ನ ಕಣ್ಣಾರೆ ನೋಡಿದ್ದೀವಿ ಅನುಭವಿಸಿದ್ದೀವಿ ಇವತ್ತ ಕಲಾ ರಂಗದೊಳಗೆ ಇಷ್ಟು ಉತ್ತನ್ನತವಾದಂತಹ ಸಾಧನೆ ಮಾಡ್ಲಿಕ್ಕೆ ಆ ತಾಯಿಯ ಇರುವಂತಹ ನಮ್ಮ ಮಾದೇವಣ್ಣ ಗೋಡೆರವರು ಇವತ್ತು ನಮ್ಮ ಕಲಾ ಬಳಗಕ್ಕೆ ಬೆನ್ನೆಲೆ ಮೇಲೆ ನಿಂತರ ಜೋರಾಗಿ ಚಪ್ಪಾಳೆ ಬರಲಿ ಗಟ್ಟಿಯಾಗಿ ಯಾಕಂತ ಕಣ್ಣಿಗೆ ಕಾಣದೇ ಇರತಕ್ಕಂತಹ ದೇವರುಗಳನ್ನ ನಾವು ನೋಡದೆ ಇದ್ರು ಕೂಡ ಅವರ ರೂಪದಲ್ಲಿ ತಾಯಿ ಯಾರ್ಯಾರೋ ರೂಪದಲ್ಲಿ ಬಂದು ನಮಗೆ ಸಹಾಯ ಸಹಕಾರ ಮಾಡ್ತಾರ ಹಂಗಾಗಿ ಇವತ್ತೆಲ್ಲಾ ದೊಡ್ಡ ಮಟ್ಟದೊಳಗೆ ಬೆಳೆದಿರ್ತಕ್ಕಂಥ ನಮ್ಮ ಕಲಾ ಬಳಗಕ್ಕ ವಿಶೇಷವಾಗಿ ನಾನು ಮೊದಲಿಗೆ ಆ ಬಾಳುವಣ ಬರ್ಬೇಕಿಲ್ಲಿ ದಯವಿಟ್ಟು ಬರ್ಬೇಕು ಆ ಮಾಳುವಣ್ಣ ಬರಬೇಕು ಪರ್ಸು ಕೋಲೂರವ್ರು ಬರಬೇಕು ಬೊಂಬಾಟ ಬಸ್ಸಣ್ಣವ್ರು ಬರಬೇಕು ನಮ್ಮ ಮ್ಯೂಸಿಕ್ ಮಹಿಳೆಯವರು ಬರಬೇಕು ಆಮೇಲೆ ಸುದೀಪ್ ಹೆಳ್ವರ್ ಅವರು ಬರ್ಬೇಕು ಬರ್ರಿ ನಾ ಯಾರು ಹೋಗಿನಿ ಬರ್ಲಿ ಬರಲಿ ಸಾಲಕ್ಕೆ ನಿಂತು ಬಿಡ್ರಿ ಒಂದ್ ಸ್ವಲ್ಪ ಸೈಡ್ಗೆ ಆಗ್ರಿ ಅಥ್ ಸರ್ ಕೊಡ್ರಿ ಹೇಳ್ತಾರೆ ನೀಟಾಗಿ ನಿಂತ್ಕೊಳ್ರಿ ಆಮೇಲೆ ಮಹನ್ಯಾ ಪಾಟೀಲ್ ಅವರು ತೃಪ್ತಿ ಧಾರವಾಡ ಅವರು ಜೊತೆಗೆ ನಮ್ಮ ಹೊಳ್ಳೆಪಣ್ಣವ್ರು ಬರ್ಬೇಕು ದಯವಿಟ್ಟು ಹೊಳ್ಳೆಪಣ್ಣವ್ರು ಬರ್ಬೇಕು ಆಮೇಲೆ ಸದಾಶಿವ ಕಮಳೇಶ್ ಅವರು ಶಂಕರಣ್ಣಾಜಿ ಶಂಕರಣಜಿ ಸದಸ್ಯ ಅವರು ಬಬ್ಲಾದಿ ಅಜ್ಜರು ಬರ್ತಾರ ಇದು ಮಾಡ್ತೀನಿ ಈಗ ಒಂದ್ಸಲ ನೀಟಾಗಿ ಸಾಲಗ ನಿಂದ್ರಿ ಒಂದ್ಸಲ ಎಲ್ಲರೂ ಒಂಥರ ಯಾಕಂದ್ರ ವಿಶೇಷವಾಗಿ ಒಬ್ರೊಬ್ಬರ ಹಾಡ ನೋಡಿದಿರಲ್ಲ ಇವತ್ತು ಬಹುತೇಕವಾಗಿ ಏಪ್ರಿಲ್ ಒಂದನೇ ತಾರೀಕು ನಾವು ಯಾವತ್ತಿಗೂ ಎಂದಿಗೂ ಮರೆಯಲಾರದ ದಿವಸ ಯಾಕಂದ್ರೆ ಕಳೆದ ಬಾರಿ ಒಂದು ವರ್ಷಗಳ ಹಿಂದೆ ಇದೇ ವೇದಿಕೆ ಮೇಲೆ ಒಂದು ಸಣ್ಣದಾಗಿ ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿತ್ತು ಅದು ವೈರಲ್ ಕೂಡ ಆಯ್ತು ಆ ಲವ್ ಸ್ಟೋರಿಯ ಮೂಲ ಪುರುಷ ಯಾರಪ್ಪ ಅಂದ್ರ ಯಾರೋ ಬಾಳು ಬೆಳಗುಂದಿಯವರು ಒಂದು ಸ್ಟೆಪ್ ಮುಂದಕ್ಕೆ ಬರ್ಲಿ ಒಂದು ಸ್ಟೆಪ್ ಮುಂದಕ್ಕೆ ಬರಲಿ ಎಸ್ ಅಣಾಜಿ ಬಹಳ ಖುಷಿ ಆಯ್ತು ಬಾಳು ಬೆಳಗುಂದಿಯವರು ಒಂದು ನಿಮಿಷನ ಬಾಳು ಬೆಳಗುಂದಿಯವರು ಹಾ ಈಗ ಬಾಳು ಬೆಳಗಿ ಲವ್ ಸ್ಟೋರಿ ಸ್ಟಾರ್ಟ್ ಆಯ್ತು ಆ ಲವ್ ಸ್ಟೋರಿ ಎಲ್ಲರಿಗೂ ಪಬ್ಲಿಕ್ ಆಯ್ತು ಆಕ್ಚುಲಿ ಸ್ಟಾರ್ಟ್ ಆಗಿ ಬಹಳ ದಿವ್ಸ ಆಗಿತ್ತು ಅದು ಆಮೇಲೆ ನೆಕ್ಸ್ಟ್ ಗುರುಗಳ ಬರ್ತ್ಡೇ ಎಂದು ಮಾಡುವ ನರ್ತ್ಡೇ ಅಂತ ಕಾಣುತ್ತ ಗುರುಗಳ ಬರ್ತ್ಡೇ ದಿವಸ ಮತ್ತೊಂದು ಸ್ಟೋರಿ ವೈರಲ್ ಆಯ್ತು ಅದೇನಪ್ಪ ಅಂದ್ರ ಅವರಿಬ್ರು ಲವ್ ಸ್ಟೋರಿ ಹಿಂದ ನಮ್ಮ ಕಲಾ ಸಿಂಚನದ ಒಂದು ಸಪೋರ್ಟ್ ಐತಿ ಅಂತ ಬಣ್ಣ ತಗೋದಾ ಮುಂದೆ ನೀನು ಎಡ ಜಿ ಮುಂದೆ ಬಾ ದಯವಿಟ್ಟು ಪರ್ಸು ಕೋಲೂರವರು ಬಹುತೇಕವಾಗಿ ಎರಡನೇ ನಂಬರ್ ನಾನು ಬಂದಿರುತ್ತೇನೆ ಪರಶು ಕೋಲೂರವ್ರು ಎರಡನೇ ನಂಬರ್ ಆಯ್ತು ಬಹುತೇಕ ಈ ಸ್ಥಳದ ಯಂಗ್ ಶಕ್ತಿ ತನ್ಕೋಂತ ಹೋಗ್ತೀನಿ ಬಾಳುವಿಗೆ ಸಪೋರ್ಟೆಡ್ ಆಗಿ ಬಹುತೇಕವಾಗಿ ಬಾಳು ಅಣ್ಣ ಇವತ್ತ ಜಿ ಕನ್ನಡಕ ಏನು ಹೋಗ್ಯಾರಲ್ಲ ಆಕ್ಚುಲಿ ಬಹಳ ಹೆಮ್ಮೆ ಪಡ್ತೀನಿ ಕಳೆದ ಬಾರಿ ಹೇಳಿದಂಗ ನಮ್ಮ ಬಾಳು ಬೆಳಗುಂದಿಯವರು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳ್ಯಕತ್ತರ ಮೊದಲಿಗೆ ಮೈಕ್ ಇಡಾಕ್ ಕಳಿಸಿದವರು ಯಾರಪ್ಪ ಅಂದ್ರೆ ನಮ್ಮ ಮಾಳು ನಿಪಣಾಳ ಅಂತ ಯಾವಾಗ್ಲೂ ಕೂಡ ಹೆಮ್ಮೆಯಿಂದ ಹೇಳ್ತಾರ ಅವರು ಮಾಳು ಅಣ್ಣಾಜಿ ಒಂದ್ ಸ್ವಲ್ಪ ನೀವು ಪಕ್ಕದಾಗ ಬರ್ರಿ ಬರ್ರಿ ಪಕ್ಕದಾಗ ಬರ್ರಿ ಬಾಳ ಖುಷಿ ಆಯ್ತು ಆಮೇಲೆ ಈಗ ನೆಕ್ಸ್ಟ್ ಜೊತೆಯಾಗಿ ಅಂದ್ರ ಪಾಳು ಬೆಳಗುಂದಿಯವರನ್ನ ಇವತ್ತು ನಮ್ಮ ಕಲಾ ಸಿಂಚನ ಕಾರ್ಯಕ್ರಮ ಕಂಪ್ಲೀಟ್ ಆಗಿ ಇವತ್ತು ಬಂದ್ ಮಾಡಿವಿ ಯಾಕಂದ್ರ ನಮ್ಮ ಅದೇವಣ್ಣ ಗೂಡರಿಗೆ ಗೊತ್ತು ಎಲ್ಲಾ ಜಾನಪದ ಕಲಾವಿದರು ಅಲ್ಲಿ ಸಿಕ್ಕ ಹಾಕೊಂಡಿರ್ತಾರ ಇವರಿಬ್ರು ಲಾಕ್ ಮಾಡಿಬಿಟ್ರೆ ಒಟ್ಟರು ಇಲ್ಲ ನಮ್ಮ ಜೊತೆಗೆ ಬರ್ತಾರಂತ ಹಂಗಾಗಿ ಪ್ರತಿ ಬಾರಿ ಇವ್ರ ಕಾರ್ಯಕ್ರಮ ಇದ್ದಾಗ ನಮ್ಮ ಕಲಾ ಚಿಂಚನ ತಂಡದ ಕಾರ್ಯಕ್ರಮ ಅವತ್ತು ಕಂಪ್ಲೀಟ್ ಆಗಿ ಬಂದ್ ಮಾಡಿ ನಾವು ಇಲ್ಲಿ ಬಂದಿರ್ತೀವಿ ಆಕ್ಚುಲಿ ಬಾಳು ಬೆಳಗುಂದಿ ಇವರನ್ನ ನಮಗ ಪರಿಚಯ ಮಾಡಿ ಮೊಟ್ಟ ಮೊದಲ ಬಾರಿಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂತ ಅವರ ಸ್ನೇಹಿತರು ಅಂದ್ರ ನಮ್ಮ ಬಂಬಾಟ ಬಂಬಾಟ್ ಬರ್ಬೇಕು ಅವರ ಪಕ್ಕದಾಗ ಯಾಕಂದ್ರೆ ಇದನ್ನೆಲ್ಲ ಯಾಕೆ ಹೇಳ್ತೇನೆ ಅಂತಂದ್ರ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿತಕ್ಕಂತ ಈ ಕಲಾವಿದರು ನಿಜವ್ಲು ಬಹಳ ಹೆಮ್ಮೆ ಅನ್ಸುತ್ತ ಇವರ ಜೊತೆ ನಾನು ನಾಲ್ಕನೇ ನಂಬರ್ ಬಂದಿ ಬಂತು ಬಾಳೆ ಈಗ ಆಮೇಲೆ ಜೊತೆಗೆ ಇವರು ಹಾಡಿದಂತ ಹಾಡುಗಳೇನದವಲ್ಲ ನಿಜವಾಗ್ಲು ಎಷ್ಟೋ ಮಂದಿಗೆ ಬಹಳ ಸ್ಫೂರ್ತಿ ನಂಬ್ತಿರಲಿಲ್ಲ ಗೊತ್ತಿಲ್ಲ ಇವರವ್ರ ಹಾಡುಗಳು ಎಷ್ಟೋ ಸಲ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿ ಒಂದೊಂದ್ಸಲ ಅವ್ರದೇ ಆ ವೈರಲ್ ಆಗದೆ ಇದ್ದರೂ ಕೂಡ ಹೊಸ ಹೊಸ ಹಾಡುಗಳನ್ನ ಟ್ರೆಂಡ್ ಮಾಡಿ ಒಂದೇ ತರ ಒಂದು ಡಿಫ್ರೆಂಟ್ ಆಗಿ ಜನಗಳಿಗೆ ಒಂದು ಹುರಿದುಂಬಿಸಿ ಒಂದು ಶಕ್ತಿ ಕೊಟ್ಟಿರ್ತಕ್ಕಂಥದ್ದು ಯಾರಾದರೂ ಅದ್ರಂದ್ರ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಅವರು ಬರ್ಬೇಕ ಪಕ್ಕದಾಗ ಬಲ್ಲಿ ಒಂದ್ಸಲ ಜೋರಾದ ಚಪ್ಪಾಳಿಗಳು ನಂಬರ್ ಐದು ಈಗ ಇದ್ರ ಜೊತೆ ಜೊತೆಗೆ ನಮ್ಮ ಕಲಾ ಸಿಂಚನ ತಂಡಕ್ಕ ಮತ್ತೊಂದು ಶಕ್ತಿ ಈಗ ಜೊತೆಯಾಗಿದೆ ನೀವೆಲ್ಲ ನೋಡಿಬಿಟ್ರಿ ಸೌಂದರ್ಯ ಸಟ್ಟಾದಳು ಸಂತ್ಯಾಗ ಅನ್ನೋ ಹಾಡಿನ ಮೂಲಕ ಜೊತೆ ಇವರ ಜೊತೆಗೆ ಬೆಳಿಬೇಕು ಅನ್ನೋದು ನಮ್ಮ ಆಶೆ ಜೊತೆಗೆ ನಮ್ಮ ಸುದೀಪ್ ಹೇಳೋರವ್ರು ಬರ್ಲಿ ಜೋರಾದ ಚಪ್ಪಾಳಿಗಳ ಬರಲಿ ಇವರೆಲ್ಲರಿಗೂ ನೀವೆಲ್ಲ ನೋಡಿದ್ರಿ ಟೋಕನ್ ನಂಬರ್ ಸುದೀಪ್ ಅಣ್ಣ ನನ್ನ ಮಾತಾಡ ಕಲಿಸಬೇಕಾಗಿತ್ತು ಬಹಳ ಅವರು ನಿಜವಾಗ್ಲು ಮಾತಾಡಲ್ಲ ಅವರು ಮಾತಾಡಕ್ ಹಾಗಾಗಿ ಕೆಲವೇ ದಿನಗಳಲ್ಲಿ ಅವರು ಕೂಡ ಮಾತಾಡ್ತಾರ ತಮ್ಮ ಟೋಕನ್ ಓಕೆ ನಿಜವಾಗ್ಲೂ ಕೂಡ ಅವ್ರ ಜೊತೆಗೆ ಗೋಪಾಲ್ ಬಹಳ ಪ್ರಮುಖ ಪಾತ್ರ ಐತಿ ನಿಮ್ಮದು ನಿಮ್ದು ನಿಂದ್ರ ಜೊತೆಗೆ ಈಗೇನ ನಾನು ನಿಂದಿರ್ತೀನಿ ಇಲ್ಲಿ ಪಕ್ಕದಾಗ ದೊಡ್ಡ ಟೋಕನ್ ನಂಬರ್ ಏಳು ಎಂಟ್ ಹ ಈಗೇನ ನಮ್ಮನ್ನ ಮುಂದೆ ನೋಡಕ್ಕೆ ಇಷ್ಟ ಮಂದಿ ಕಲಾವಿದರಿಗೆ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಮಾದೇವಣ್ಣ ಗೋಡೆರವ್ರ ಒಂದ್ಸಲ ಜೋರಾದ ಚಪ್ಪಾಳಿಗಳು ಬಲ್ಲಿ ನಮ್ಮ ಹೊಳೆಪಣ್ಣವರು ಕೂಡ ಬಹಳ ಪ್ರೀತಿಯಿಂದ ಸಹ ನಾವು ಯಾವಾಗ್ಲೂ ಕೆಲವಾದ್ರೆ ಮರೆಯೋದಿಲ್ಲ ಇವತ್ತಿನ ವೇದಿಕೆ ಯಾಕೆ ಹಿಂಗ ಸಾಲ್ಕ ನಿಂದಿರಿಸಿ ನೀ ಮಾಸ್ತರ್ ಕೆಲಸ ಸ್ವಲ್ಪ ಏನಾದ್ರು ಮಾಡ್ತಿರ್ತೀವ್ರಿ ಈಗ ಮತ್ತೊ ನಿಮ್ ಜಾಗಕ್ಕೆ ನಿಂದಿರಿ ಈಗ ಈಗ ವಿಶೇಷವಾಗಿ ನೀ ಬಾ ನಿನಗೊಂದು ವಿಶೇಷವಾದ ಸನ್ಮಾನ ಸತ್ಕಾರ ಅತಿಥಿ ಉಪಚಾರ ಎಲ್ಲಾ ಟೋಕನ್ ನಂಬರ್ ಹಿಂದೆ ಬಂದ್ರು ಒಂದೇ ನಂಬರ್ ಮುಂದೆ ನೀ ಈಗ ನಿಂದ ಕೆಲಸ ಇರುದು ಅಂದ್ರೆ ಒಂದು ಚಾಪಿ ತೊಂಬರಿ ಚಾಪಿ ತೊಂಬರಿ ತುಂಬ ಚಾಪಿ ತಗೊಂಡ್ ಬರೀ ಚಾಪಿ ಚಾಪಿ ಆಸ್ರಿ ಏನೋ ನಡದೈತಿ ಅಂದ್ರೆ ಏನೋ ನಡೀತೈತಿ ಒಟ್ಟ ನಡೀತೈತಿ ಗಪ್ರಿ ಆಸ್ರಿ ಅಗಲಗ ಆಸ್ರಿ ಏ ಅಂದ್ರೆ ಸೂಪರ್ ಒಂದ್ ಚೇರ್ ತಗೊಂಬರಿ ಪ್ಲಾಸ್ಟಿಕ್ ಚೇರ್ ಈ ಒಂದು ವಿಶೇಷ ಸನ್ಮಾನಕ್ಕೆ ನಮ್ಮ ಅಪ್ಪಾಜಿ ಅವರು ಕೂಡ ವೇದಿಕೆ ಅಂತ ಆಗಮಿಸ್ತಿದ್ದಾರೆ ಆಮೇಲೆ ನಮ್ಮ ಸದಾಶಿವ ಅವರು ಶಂಕರ್ ಸರ್ ಅವರು ಕೂಡ ಜೊತೆ ಆಗ್ಬೇಕು ಬರ್ರಿ ದಯವಿಟ್ಟು ಬರ್ಬೇಕು ಅಪ್ಪಾಜಿ ಅವರು ಆಮೇಲೆ ಸೂರಜ್ ಅಣ್ಣಜಿ ಅವರು ಕೂಡ ಜೊತೆ ಆಗ್ಬೇಕು ನಾ ಯಾರ ಹೆಸರು ಹೋಗಿದ್ರೆ ಅವ್ರು ಇಲ್ಲಿ ಬರ್ರಿ ಬಂದು ಕುತ್ಕೋಬೇಕಿಲ್ಲ ಬರ್ರಿ ಎಲ್ಲಾ ಕೆಲವ್ರು ಬರ್ರಿ ಅಪ್ಪಾಜಿ ಬರ್ರಿ ಈಗ ಅಪ್ಪಾಜಿ ಬರ್ರಿ ಎಲ್ಲಾರು ಬರ್ರಿ ಈಗ ವಿಶೇಷವಾದ ಅನೌನ್ಸ್ಮೆಂಟ್ ಐತಿ ಈಗ ಕೆಲವಾದ್ರೆ ನಿಂತುಕೊಡ್ರಿ ಅಪ್ಪಾಜಿ ನಿಂತ್ಕೊಡ್ರಿ ಗುರುಗಳು ನೀವು ನಿಂತು ಜೊತೆಯಾಗಿ ಹಾ ನಾ ಯಾರ್ಯಾರು ಹೇಳಿನ ಅವ್ರು ಬಂದ್ಬಿಡ್ರಿ ಅಷ್ಟೇ ಉಳ್ಕಾದ್ರೆ ಯಾರು ಬರ್ಬಾಡ್ರಿ ನಾ ಯಾರ್ಯಾರ ಅಷ್ಟು ಹೇಳಿನ ಅವ್ರ ಅಷ್ಟೇ ಇರಲಿ ನೀಟಾಗಿ ಬರ್ರಿ ಗೋಪಾಲ ಬಾಬು ಮುಂದ ಬಂದ್ ಶಿಲ್ಪಿ ನೀವ್ ಬರ್ರಿ ಹ ಈಗ ಯಾಕ ಸಮಾಧಾನಿ ನೀಟಾಗಿ ನಿಂತಿ ಏನಿದಾಳು ಹಣ ಸೆಂಟರ್ ಅಂತ ಸಾಧನೆ ಮಾಡುವುದು ಬರೀ ಮಾತನಾಡುವುದರಿಂದ ಅಲ್ಲ ಸಾಧನೆ ಮಾಡಿದ್ದು ಇಡೀ ಜಗತ್ತಿಗೆ ಗೊತ್ತಾಗಬೇಕು ಸಾಧನೆ ಅನ್ನೋದು ನಿಂತ ಅಲ್ಲ ಅಲ್ಲದು ಹರಿಯುವ ನೀರು ಆ ಸಾಧನೆಗೆ ಮೆಟ್ಟಿಲಾಗಿ ನಿಂತವರು ಯಾರಾದರೂ ಅದರಂದ್ರೆ ಇಲ್ಲಿ ತನಕ ಏನು ಹೇಳಿದ ಈ ಪುಣ್ಯ ಕ್ಷೇತ್ರದ ಒಂದು ಶಕ್ತಿ ಈಗ ಅನೌನ್ಸ್ಮೆಂಟ್ ಮಾಡಾಕತ್ತೀನಿ ಇದೇ ವೇದಿಕೆ ಮೇಲೆ ಈ ಮೂಲೆಯಾಗ ಪ್ರೇಮ ಪತ್ ಒಂದು ಪ್ರೇಮದ ಬಗ್ಗೆ ಎಲ್ಲರಿಗೆ ಅನೌನ್ಸ್ಮೆಂಟ್ ಆಯ್ತು ಗೊತ್ತಾಯ್ತು ಅವರು ಪ್ರೀತಿಯ ಪಾರಿವಾಳ ಆಮೇಲೆ ಪೊರಸು ಅವರು ಅನೌನ್ಸ್ಮೆಂಟ್ ಮಾಡಿದ್ರು ಇವತ್ತ ವಿಶೇಷವಾಗಿ ಬಾಳು ಬೆಳಗುಂದಿಯವರು ಬಾಳು ಬೆಳಗುಂದಿಯವರು ನಾನು ದುಃಖ ಬೇರೆ ಇತ್ತರೇ ಬಾಳು ಅದಕ್ಕಿಂತ ಮುಂಚಿತವಾಗಿ ಆ ತೀರ್ಥ ತಗೊಂಡ್ರಿ ತೀರ್ಥ ಇಲ್ಲೈತೆ ಪೂಜರಿಕೆ ಕೊಡ್ರಿ ದಯವಿಟ್ಟು ತೀರ್ಥಗಳನ್ನ ಬರ್ರಿ ದಯವಿಟ್ಟು ಪೂಜರಿಕೆ ಕೊಡ್ಬೇಕಿಲ್ಲಿ ಎಲ್ಲ ಪೂಜರಿಕೆ ಕೊಡ್ರಿ ತೀರ್ಥಗಳನ್ನ ದಯವಿಟ್ಟು ಅದನ್ನ ಕೊಟ್ಟಿವಿ ಅಂತ ಹೇಳ್ತೀವಿ ಆಮೇಲೆ ಇನ್ನೊಂದು ಈಗ ತೀರ್ಥ ತಗೊಂಡು ಬಂದ ನೀವು ಇದು ಏನ್ ತೀರ್ಥ ಅಂತ ನೀವು ಅನ್ಬಹುದು ಹೇಳ್ತೀನಿ ಹೇಳ್ತೀನಿ ತೀರ್ಥ ಎಲ್ಲರೂ ಕೊಟ್ರಿ ಸ್ವಲ್ಪ ಸ್ವಲ್ಪ ಅಪ್ಪಾಜಿ ಮುಂದೆ ಬರ್ರಿ ಯಾಕಂದ್ರೆ ಪ್ರೀತಿಯಿಂದ ಅವ್ರಿಗೆ ಇತತ್ ಬರಿ ಇತತ್ ಬರಿತತ್ ಬರೀತ ಬರೀತ್ ಬರೀ ಇದು ಹಿಂಗ ನಿಂತಾರ ಈ ದೃಶ್ಯ ಹಿಂಗ ಕಾಣಕತೈತಿ ಅಂತ ನೀವು ಅನ್ಕೋಬಹುದು ಬಾಳು ಬೆಳಗುಂದಿಯವರು ಏಪ್ರಿಲ್ ಒಂದನೇ ತಾರೀಕಿಗೆ ಬಹಳ ವಿಶೇಷವಾಗಿ ಅಪ್ಪ ಕಂಗ್ರಾಚುಲೇಶನ್ಸ್ ಅಭಿಷೇಕ ಮಾಡಾಕತೀವಿ ಈಗ ಬಾಳು ಡ್ಯಾಡಿ ಡ್ಯಾಡಿ ಬರ್ಲಿ ಜೋರ ಚಪ್ಪ ಗಂಡು ಮಗುವಿನ ಒಂದು ಜನನ ಇವತ್ತ ಬಾಳು ಬೆಳಗುಂದಿ ಅವ್ರಿಗೆ ಗಂಡು ಮಗು ಆಗೈತಿ ಬಾಳುವನಾಗ ಬಾಳ ಖುಷಿ ಆಯತಿ ಹಾಗೆ ಮಹಿಳೆಯರಿಗೆ ಯಾಕೆ ತಾಸ್ ಆಗ್ಯದಂದ್ರ ಅವ್ನಿಗೆ ಹೆಣ್ಣು ಹುಟ್ಟಿಲ್ರಿ ಅದಕ್ಕಾಗಿ ತ್ರಾಸ ಆಗೈತಿ ಅವ್ನಿ ನಿಜವಾಗ್ಲೂ ಕೂಡ ಸಂಸ್ಕೃತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹುಡುತಂದ್ರ ತಂದಿ ಸ್ಥಾನ ಬಣ್ಣ ಹಚ್ಚುವಂತ ಒಂದು ವಾಡಿಕೆ ಆ ಒಂದು ಇವತ್ತು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಎಂದೆಂದು ಆರ್ಕೆಸ್ಟ್ರಾ ಇತಿಹಾಸದೊಳಗ ಕರ್ನಾಟಕದೊಳಗ ಇಡೀ ಪ್ರಪಂಚದೊಳಗ ಇಂತ ವೇದಿಕೆ ಮೇಲೆ ಹಿಂಗೆ ಎಂದೂ ಆಗಿರ್ಲಿಲ್ಲ ಕಣ್ಣು ತುಂಬಿಕೊಂಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳಿ ಬರ್ಲಿ ಗಟ್ಟಿಯಾಗಿ ಚಬಾ ಹೌದು ಈಗ ಸತ್ಕಾರ ಮಾಡಿ ಗೌರವ ಸರ್ಗ ಎಲ್ಲಿ ಜಾಗನ ಬಿಡಬೇಡ ಪ್ಯಾಂಟ್ ಹೊಸದಾಕೊಂಡ್ಬಂದಿದ ಎಸ್ ಇರ್ಲಿ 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 ಸಾಧನೆ ಮಾಡಿರುವ ಸಾಧಕರಿಗೆ ಸಾಧನೆ ಮಾಡಿರುವ ಬಾಳು ಬೆಳಗುಂದಿ ಅವ್ರಿಗೆ ಗಂಡು ಮಗಿವಿನ ತಂದಿ ಆಗ್ಯಾರ ಆಮೇಲೆ ಇಟ್ಟು ದೊಡ್ಡ ಸಾಧನೆಗೆ ನನ್ನ ತಂಗಿ ನಿನಗ ತಂದೆಯಾಗದಾಳ ಮಾಲಾಶ್ರೀ ಅವರಿಗೆ ಅವ್ರಿಗೆ ಒಂದ್ಸಲ ಜೋರಾಗಿ ಚಪ್ಪಾಣಿ ಜೊತೆಗೆ ಅವ್ರಿಗೂ ಶುಭಾಶಯ ಸಲ್ಲಿಸೋಡ ಕಂಗ್ರಜ ಲೈಸೆನ್ಸ್ ಬೋತ್ ಇಬ್ಬರಿಗೂ ಕೂಡ ವಾದ ಬರ್ರಿ ಕಳೆದ ಬರ್ರಿ ಪರಸುವಣ್ಣ ನೀವು ಒಂದು ಮಾತು ಹೇಳಿದ್ದಿ ಅವತ್ತು ನಿಮಗೊಂದು ಮಾತು ಹೇಳಿದ ನೆನಪೈತ್ ನಿಮಗೆ ಅದನ್ನ ನೆನಪ ಮಾಡ್ತೀನಿ ಹೇಳ್ರಿ ಏನು ಹೇಳ್ರಿ ಅದು ಏನು ಹೇಳಿದ್ನಪ್ಪ ಅಂತಂದ್ರ ಪರಸುವಣ್ಣ ಹೇಳಿದ್ದ ಈ ಬಾರಿ ಇಬ್ರೂ ಕೂಡಿ ಬಂದಿರಿ ಮುಂದಿನ ಬಾರಿ ಮೂರು ಮಂದಿಯಾಗಿ ಬರಬೇಕು ಅಂತ ಹೇಳಿದ್ದೆ ಅಣ್ಣಾಜಿ ಈಗ ನೆಕ್ಸ್ಟ್ ಮಾಧವನ ಬರ್ತಡಿಗೆ ಮೂರು ಮಂದಿ ಬಂದೇ ಬರ್ತಾರೆ ಅವರು ಖಂಡಿತವಾಗಿ ಬರಲೇ ನಾ ಹೇಳಿದ ಮಾತು ಎಂದು ಸುಳ್ಳಾಗಲಿಲ್ಲ ಅಲ್ಲ ಸರ್ ಆದಿಶಕ್ತಿ ಉದ್ದಮ ದೇವಿ ಅಷ್ಟು ಸತ್ಯ ದೇವತೆ ನೋಡಿ ಸರ್ ನಿಜವಾಗ್ಲು ಇವತ್ತೇನೆ ಡೆಲಿವರಿ ಆಗಿದ್ದು ಡೆಲಿವರಿ ಆಗಿದ್ದು ಹಾಗಾಗಿ ಅಣ್ಣಾಜಿ ಗಾಡ್ ಬ್ಲೆಸ್ ಯು ಇನ್ನು ದೊಡ್ಡ ಮಟ್ಟಕ್ಕೆ ಬೆಳಿಲಿ ಪೂಜ್ಯರ ಆಶೀರ್ವಾದ ನಿನ್ನ ಜೊತೆ ಐತಿ ಅಣ್ಣಾಜಿ ಯಾರು ಕೂಡ ನಿನ್ನ ಜೊತೆಗಿರ್ತಾರೆ ನಮ್ಮೆಲ್ಲ ಕಲಾವಿದರಿಗೆ ಶಕ್ತಿ ಆಗಿರ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದ್ಮೆ ಅಣ್ಣನ ಬರ್ತಡೆ ಈ ಸರ ಮೂರ್ ಮಂದಿ ಬರ್ತೀರಿ ಮುಂದಲ್ ಮುಂದಡೆ ನಾಲ್ಕು ಮಂದಿ ಬರಬೇಕು ಹೆಣ್ಣು ಅದು ವಿಶೇಷ ಎಸ್ಪೆಷಲಿ ಹೆಣ್ಣು ಬೇಕು ಹಾ ಅಲ್ರಿ ಸರ ಇದು ಬಹಳ ಎನ್ಯಾಯ ಆತ್ರಿ ಏ ಬಂಬ ಬಸನಾ ಅಣ್ಣನು ಮೂರ್ ಮಕ್ಕಳ್ರಿ ಸರ ಅಣ್ಣಾಗ ಮೂರ್ರಿ ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ ಮಾಮಾಗ ಹೇಳಿ ಅಣ್ಣ ಅಂದ್ ಹೋಂದ್ರಿ ನಂದು ಒಂದ್ರಿ ಮತ್ ನಮ್ದು ಸಾಧನೆ ಅಲ್ರಿ ಸರ ಮೂರ್ ಹಡ್ದ್ರಿ ನಾನು ನನ್ ಸಾಧನೆ ಬಗ್ಗೆ ಅಂತ ಹೇಳ್ರಿ அவரேன் பாயில எல்லாரும் குந்தர்ஸ் பிடித்தீ சாக்க குந்திர்சி கேசி தம்பர இன்னொரு குணிச்சீல் தோம்பரின் ஒட்டுபுட மத்தேட் கூட ஆக ஆதர நம்ம சாதனை அந்த ಇದು ಅನೌನ್ಸ್ಮೆಂಟ್ ಮಾಡಿ ಹೇಳಿ ಕೇಳಿ ಒಂದು ಸಾಧನೆ ದೊಡ್ಡ ಸಾಧನೆ ಹಾಗಾಗಿ ಇದೇ ಕ್ಷೇತ್ರದೊಳಗ ಇದೇ ಪುಣ್ಯ ಕ್ಷೇತ್ರದೊಳಗ ಅವರ ಪ್ರೀತಿ ಪ್ರೇಮ ಪ್ರಣಯ ಪಬ್ಲಿಕ್ ಇದು ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ ಏನೇನೇನು ಹಿರಿಯರು ಮುಖಾಂತರ ಮಾಡಿರುವಂತ ಸಾಧನೆ ಸ್ಟಾಂಪ್ ಬಿಡಬಾರ್ದಂತ ಸಾಧನೆ ಇದು ಈಗ ಬಾಯಿಲೆ ಸ್ವಲ್ಪ ಇನ್ನೊಂದು ಮಾತಾಡಕ ಈಗ ಹಿರಿಯರ ಸಾಧನೆ ಬಾಯಿಲಿ ಈ ಸಾಧನೆಯನ್ನ ಮೆಚ್ಚಲೇಬೇಕು ಇದು ಕಲಾ ಸಿಂಚನ ಸಾಧನೆ ಮತ್ತ ಮಾಡ ಅಲ್ಲಿಗೆ ಬಂದೆ ಮತ್ತ ನನ್ಗೆ ಗೊತ್ತಿತ್ತು ಈ ಸಾಧನೆಗೆ ಸ್ಫೂರ್ತಿ ಕಲಾ ಸಿಂಚನ ತಂಡ ಅಂತ ಹೇಳ್ಬೇಕು ನಾವು ಬರ್ಲಿ ಜೋರ ಚಪ್ಪಾಳೆ ನೀವು ಈ ಹಿಂಗ ಮಾಡ್ಕೋತ ಎಲ್ಲರಿಗೂ ಅದನ್ನ ಮಾಡಿರೋ ತಿಳಿದು ಹೋಗ್ಲಿಲ್ಲ ಇಲ್ಲ ಇವರ ಪ್ರೀತಿ ಪ್ರೇಮ ಸರ್ ಇನ್ನೊಂದ್ರಿ ಇನ್ನ ಮ್ಯಾಗ ಬರುವಂಥ ಕಲಾವಿದ್ರೆ ಎಲ್ಲಾ ಮದ್ವೆ ಆದರೆ ಬರ ಹತ್ತಿರ ನಾವು ಒಟ್ಟ ಟೆನ್ಶನ್ ತಗೋಬೇಡ ಅದನ್ನ ಹೇಳಕತ್ತೀನಿ ಈಗ ನಾನು ಅದಕ್ಕೆ ಬಂದೆ ನಿಜವಾಗ್ಲೂ ಇನ್ ಮ್ಯಾಗ ಯಾರ್ಯಾರು ಆಗಿರ್ತಾರಲ್ಲ ಮದ್ವೆ ಆದವ್ರುನೇ ಸೆಲೆಕ್ಟೆಡ್ ಮಾಡಿ ತಗೊಳಕ್ಕೆ ಆಧಾರ್ ಕಾರ್ಡ್ ತೊಗೊಂಬ್ರಿ ಸರ್ ಮೊದ್ಲು ಚುದೀಪಣ ಚುದೀಪಣ ನಿನ್ನ ಕೇಳಿಲ್ಲ ನನ್ನ ಮದುವೆ ಆಗತಿ ಇಲ್ಲ ನೆಕ್ಸ್ಟ್ ಸೀಸನ್ ಫಿಕ್ಸ್ ಏನ ಅನ್ಬೇಡ ಸುದೀಪಣಿ ಕಲಾಶಂಜಾ ಮೆರೋಣಿ ಬಂದಿರ್ತವೆ ನಾ ಒಟ್ಟು ಅನ್ಬೇಡಿ ಓಕೆ ಮಾಧೇವಣ್ಣ ಅವರು ಆಲ್ಸೋ ಅವ್ರ ಪ್ರೀತಿಗೆ ಕಂಗ್ರಾಚುಲೇಷನ್ಸ್ ಎಲ್ಲ ಕಲಾವಿದರ ಕುರಿತಾಗಿ ಮಾದೇವಣ್ಣ ಗೂಡವರವರು ಒಂದ್ ಎರಡು ಮಾತು ಮಾತಾಡಬೇಕಾಗಿ ವಿನಂತಿ ಸರ್ ಉದ್ದಮ್ಮನ ಆಶೀರ್ವಾದದಿಂದ ಇಂತ ಸಾಧನೆ ಬಾಳಕಾವ ಸರ್ ಅದಕ್ಕೆ ಬಾಳುವಣ ಈ ಸಾಧನೆ ಹಿಂಗ ಮುಂದುವರಿಲಿ ಉದ್ದಮ್ಮ ದೇವಿ ಆಶೀರ್ವಾದ ನಿಮ್ಗೆ ಯಾವತ್ತೇ ಇರ್ತತಿ ಯಾಕಂದ್ರ ಅನ್ನಾಗ ಇವತ್ತ ಕೂಡ ಹೇಳ ನಾಲ್ಕು ಗಂಟೆಗೆ ಇಲ್ಲ ಅಣ್ಣ ದವಾಖಾನ ಡಿಲಿವರಿ ಹೋಗಿ ಹೋಯ್ತು ಅಂದಾಗ ಬಾಳುವಣ ಇವತ್ತು ಗಂಡು ಹುಡ್ತೈತಿ ಉದ್ದಮ ದೇವಿ ಜಾಗದಾಗ ಬಂದ್ ಸೇವಾ ಮಾಡಿ ಬಾಲ್ವನಾನೇ ಹೇಳ್ಬೇಕು ಹೇಳಿನ ನಾಲ್ಕು ಗಂಟೆಗೆ ಉದ್ದಮ ದೇವಿದ್ ಜಾಗದಾಗ ಬಂದು ಸೇವೆ ಮಾಡೋಣ ಗಂಡ್ ಹುಡ್ತೈತಿ ನಾವು ಹೇಳ್ದಂಗೆ ಗಂಡು ಹುಟ್ಟೈತಿ ಇವತ್ತು ನನ್ನ ಸಾಧನೆಯನ್ನ ಮೆಚ್ಚಿ ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಕರೆಸಿ ಬಣ್ಣದ ಹೊಕ್ಕಳಿಯನ್ನ ಇನ್ನು ಅತಿ ಹೆಚ್ಚಿನ ಸಂಖ್ಯೆಗೆ ಶಕ್ತಿ ತುಂಬಿರುವಂತಹ ತಂಡಿ ಹಚ್ಚಿ ಮೋಜ ನೋಡ್ತಿರು ಅಂತ ಎಲ್ಲ ನನ್ನ ಬೇಡ ಸೀರಿಯಸ್ ಆಗಿ ಮಾತಾಡ್ತೀನಿ ಕೂತು ಮಾತಾಡೋ ಸರಿ ಹೆಂಗಿಲ್ಲ ನಿಜ ಹೇಳ್ಬೇಕಂದ್ರೆ ಯಾರು ಮಾಡ್ಲಾರ್ದಂತ ಸಾಧನೆ ನಾ ಏನ್ ಮಾಡಿಲ್ಲ ಆದ್ರೂ ನಾನೊಬ್ಬ ಸಾಧಕ ಅಂತ ಕರ್ಕೊಂಬಂದು ಇಷ್ಟು ಸನ್ಮಾನ ಮಾಡಿದಂತ ಇದು ನಿಜವಾಗ್ಲೂ ಸಾಧಕ ಅಂತಲ್ಲ ಇದ ಮ್ಯಾಗ ಇಟ್ಟಿರುವಂತ ಪ್ರೀತಿ ಈ ಪ್ರೀತಿನ ಪಡೆದ್ ನಾನಾ ಪುಣ್ಯವಂತ ಇದಕ್ಕಿಂತ ಜಾಸ್ತಿ ಏನ್ ಹೇಳ್ಬೇಕಾಗಿಲ್ಲ ಒಂದೇ ಮಾತನೇ ಹೇಳ್ಬೇಕಾದ್ರ ಉತವ ದೇವಿಯ ಆಶೀರ್ವಾದ ಜೊತೆಗೆ ನಾನು ನನ್ನ ಹೇಂತಿ ಇವತ್ತ ಇಷ್ಟು ಚಂದಾಗಿ ನಕ್ಕೊಂತ ನಲ್ಕೊಂತ ಇಲ್ಲಿ ಮಠ ಅದೀವಪ್ಪ ಅಂದ್ರ ಇದಕ್ಕೆ ನಿಜವಾದ ಒಂದು ಬೆಂಬಲ ಶಕ್ತಿ ಅನ್ನೋದಿದ್ರೆ ನಮ್ಮ ಮಾದೇವಣ್ಣ ಗೋಡೆರವರು ಹಂಗ ನಮ್ಮ ಸಧು ಅಣ್ಣ ಅವರು ಶಂಕರಣ್ಣ ಅವರು ಇನ್ನು ಅಹ್ ಎಲ್ಲ ನಮ್ಮ ಕಲಾವಿದರು ಕೂಡ ನಮ್ಮ ಗೋಪಾಲ್ ಎಂಚಗೇರಿ ಸರ್ ಆಗಿರ್ಬೋದು ಗೋಪಾಲ್ ಹೂಗಾರ್ ಸರ್ ಆಗಿರ್ಬೋದು ನಮ್ಗ ಪ್ರತಿಯೊಂದು ನಾವು ಲವ್ ಮಾಡ ಸಪೋರ್ಟ್ ಮಾಡ್ಯಾರ ಎಲ್ಲಾನ ಆಗ ಹೋಗಿದ್ ಬಿಡ್ರಿ ಸರ್ ಯಾಕೆ ತಿಳಿಕೊತ್ತೀ ನಿಜ ದೇವರ ಬಾಳ ಅಂದ್ರೆ ಬಾಳ ಸಪೋರ್ಟ್ ಮಾಡ್ಯಾರ ಆ ಟೈಮ್ ದಾಗ ಏನೇನ್ ಆತು ಏನೇನಿಲ್ಲ ಇಲ್ಲ ಅನ್ನೋದೇ ಅದನ್ನ ಕಣ್ಣಾರೆ ಕಂಡವ್ರಿಗೆ ಮಾತ್ರ ಗೊತ್ತ ಅದನ್ನ ಹೇಳಕ್ಕೂ ಅಷ್ಟೊಂದು ಇದು ಇರಂಗಿಲ್ಲ ಬಟ್ ನಾ ಯಾವತ್ತೂ ನಮ್ಮ ಮಾದೇವಣ್ಣನಾಗಲಿ ನಮ್ಮ ಕಲಾ ಸಿಂಚನ ಟೀಮ್ ಆಗಲಿ ಮತ್ ನಮ್ಮ ಸದ್ದು ಅಣ್ಣ ಆಗಲಿ ಶಂಕರಣ್ಣ ಆಗಲಿ ಪ್ರತಿಯೊಬ್ರು ನನಗ ಯಾರ ಸಪೋರ್ಟ್ ಇಲ್ಲಿ ಮಟ್ಟ ಮಾಡಕೋತ ಬಂದರೆ ನಾ ಯಾರನ್ನೂ ಮರೆಯಂಗಿಲ್ಲ ಯಾವತ್ತು ಎಲ್ಲರಿಗೂ ಚಿರಋಣಿ ಆಗಿರ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಒಳ್ಳೇದ ಓಕೆ ಥ್ಯಾಂಕ್ ಯು ನಿಜವಾಗ್ಲೂ ಖುಷಿ ಆಯ್ತು ಇವತ್ತ ಕೆಲಾವಿದ್ರೆ ಯಾವಾಗ್ಲೂ ನಾವು ಬಣ್ಣದ ಲೋಕದೊಳಗೆ ದಿನಂಪ್ರತಿ ನಾವು ಕಡಿತಾನೆ ಇರ್ತೀವಿ ನಿಜವಾದ ಬಣ್ಣ ಇವತ್ತ ನಮ್ಮ ಬಾಳು ಬಳುಗುಂದಿಯವರ ಜೀವನದೊಳಗೆ ಇನ್ನು ಮುಂದೆ ಕಲರ್ಫುಲ್ ಆಗಿರ್ಲಿ ಅಂತ ಶುಭ ಹಾರೈಸ್ತಾ ಥ್ಯಾಂಕ್ ಯು ಈಗ ಮ್ಯಾಟ್ನವ್ರಿಗೆ ತೊಂದ್ರೆ ಆಗ್ಲಿಲ್ಲ ಯು